ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು seven days voice news YouTube channel Davanagere. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಒಳ್ಳೆಯ ಸುದ್ದಿಗಳನ್ನು ನಿರೀಕ್ಷಿಸಿ ಮತ್ತು ನಮ್ಮನ್ನು ಪ್ರೋತ್ಸಾಹಿಸಿ. ದಾವಣಗೆರೆ ಅಂದರೆ ದೇವನಗರಿ, ದೇವರುಗಳ ತವರೂರು. ಇಲ್ಲಿ ದೇವಸ್ಥಾನಗಳಿಗೆ, ದೇವರುಗಳಿಗೆ ವಿಶಿಷ್ಟವಾದ ಅಲಂಕಾರ ಮತ್ತು ಸಾಂಸ್ಕೃತಿಕ ನಾಡಾದ ನಮ್ಮ ದಾವಣಗೆರೆ. ಹೊರನಾಡು ಅನ್ನಪೂರ್ಣೇಶ್ವರಿ ದೇವಸ್ಥಾನ ಹೊರನಾಡಲ್ಲಿದ್ದರೆ, ನಮ್ಮ ದಾವಣಗೆರೆಯಲ್ಲಿ ಮಧ್ಯನಾಡು ಶ್ರೀಮಾತಾ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಎಂದೇ ಪ್ರಖ್ಯಾತಿಯಾಗಿರುವ ಈ ದೇವಸ್ಥಾನ ದಾವಣಗೆರೆ ದೇವರಾಜ ಬಡಾವಣೆ ಎ ಬ್ಲಾಕ್ ಹೊಸ ಕೋರ್ಟ್ ಹಿಂಭಾಗದಲ್ಲಿದೆ. ಈ ದೇವಸ್ಥಾನದ ಇಪ್ಪತ್ತೆಂಟನೇ ವಾರ್ಷಿಕೋತ್ಸವ ಕಾರ್ಯಕ್ರಮ ಇಂದಿನಿಂದ ಚಾಲನೆಗೊಂಡಿದೆ. ಸತತ ಐದು ದಿವಸಗಳಿಂದ ಈ ಕಾರ್ಯಕ್ರಮ ನಡೆಯಲಿದ್ದು, ರಥೋತ್ಸವ ಕಾರ್ಯಕ್ರಮ ಭಾನುವಾರ ಇಪ್ಪತ್ತೈದನೇ ತಾರೀಕಿದೆ. ಇಪ್ಪತ್ನಾಲ್ಕನೇ ತಾರೀಕು ಶನಿವಾರ ನಮ್ಮ ಸೆವೆನ್ ಡೇಸ್ ವಾಯ್ಸ್ ಪತ್ರಿಕೆ ಹಾಗೂ ನ್ಯೂಸ್ ಯೂಟ್ಯೂಬ್ ಚಾನಲ್ ಬಳಗದ ಮತ್ತೊಂದು ಸಂಸ್ಥೆಯಾದ ಸ್ವಸ್ತಿಕ್ ಸೇವಾ ಸಂಸ್ಥೆಯಿಂದ ಸಾರ್ವಜನಿಕರಿಗೆ ಇದೇ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಪಕ್ಕದ ಲಯನ್ಸ್ ಕ್ಲಬ್ ಆವರಣದಲ್ಲಿ ಆರೋಗ್ಯ ಉಚಿತ ತಪಾಸಣಾ ಶಿಬಿರ ಏರ್ಪಡಿಸಿಕೊಳ್ಳಲಾಗಿದೆ ಹಾಗೂ ಬ್ಲಡ್ ಬ್ಯಾಂಕ್ ವತಿಯಿಂದ ರಕ್ತದಾನ ಶಿಬಿರ. ದಯವಿಟ್ಟು ಸಾರ್ವಜನಿಕರು ಈ ಒಂದು ಆರೋಗ್ಯ ತಪಾಸಣಾ ಶಿಬಿರವನ್ನು ಸದುಪಯೋಗಪಡಿಸಿಕೊಳ್ಬೇಕು ಅಂತ ನಮ್ಮ ಪತ್ರಿಕಾ ಬಳಗ ಹಾಗೂ ದೇವಸ್ಥಾನದ ಮಂಡಳಿ ಸಮಿತಿ ಪರವಾಗಿ ಕೇಳಿಕೊಳ್ತಿದ್ದೇವೆ. ಸರ್ ನಮಸ್ತೆ. ಇದು ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಏನು ಇವತ್ತು ವಿಶೇಷವಾದ ಅಲಂಕಾರ ನಡೀತಿದೆ, ಅದ್ರ ಬಗ್ಗೆ ಏನು ಮಾಹಿತಿ?
ಮಾತಾ ಅನ್ನಪೂರ್ಣೇಶ್ವರಿ ಅಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿ ಇಲ್ಲಿಗೆ ಇಪ್ಪತ್ತೆಂಟು ವರ್ಷ ಆಯಿತು. ಹಾಗಾಗಿ ಇಪ್ಪತ್ತೆಂಟನೇ ವರ್ಷದ ವಾರ್ಷಿಕೋತ್ಸವದ ನಿಮಿತ್ತ ಐದು ದಿನಗಳ ಕಾರ್ಯಕ್ರಮ ಇರುತ್ತೆ. ಈ ದಿನ ಬೆಳಗ್ಗೆ ಗಂಗಾ ಪೂಜೆಯೊಂದಿಗೆ ಆರಂಭವಾಗಿದೆ, ಗೋ ಪೂಜೆ ಆಗಿದೆ. ಈಗ ಮೊದಲನೇ ದಿವಸ ಗಣಹೋಮ ಇರುತ್ತೆ. ಎರಡನೇ ದಿವಸ, ಮೂರನೇ ದಿವಸ, ನಾಲ್ಕನೇ ದಿವಸ, ಭಾನುವಾರ ಇಪ್ಪತ್ತೈದನೇ ತಾರೀಕು ರಥೋತ್ಸವ ಇರುತ್ತೆ. ಮತ್ತು ಈ ಸಲ ನಾವು ಕೃಷ್ಣ ರುಕ್ಮಿಣಿ ಕಲ್ಯಾಣೋತ್ಸವವನ್ನು ನೆರವೇರಿಸುವಂಥ ಕಾರ್ಯಕ್ರಮ ಇದೆ. ಮತ್ತು ಕೃಷ್ಣ ರುಕ್ಮಿಣಿ ಕಲ್ಯಾಣೋತ್ಸವವನ್ನು ನಾವು ಏರ್ಪಡಿಸಿದ್ವಿ ಈ ಬಾರಿ.
ಕೃಷ್ಣ ರುಕ್ಮಿಣಿ ಕಲ್ಯಾಣೋತ್ಸವ, ಎಷ್ಟನೇ ಎಷ್ಟನೇ ತಾರೀಕು?
ಇಪ್ಪತ್ನಾಲ್ಕನೇ ತಾರೀಕು ಸಾಯಂಕಾಲ ಆರು ಗಂಟೆಗೆ ಇಲ್ಲೇ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಪಕ್ಕದಲ್ಲಿರುವ ಲಯನ್ಸ್ ಭವನದಲ್ಲಿ ಅದನ್ನು ಏರ್ಪಾಡು ಮಾಡಿದ್ದೀವಿ.
ಇಪ್ಪತ್ತು.
ರಕ್ತದಾನ ಶಿಬಿರ ಇದೆ.
ಅದೇ ರೀತಿಯಾಗಿ ತೊಂಬತ್ತು ವರ್ಷ ಮೇಲ್ಪಟ್ಟ ಹಿರಿಯರಿಗೆ ನಾವು ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಅರುವತ್ತು ವರ್ಷ ತುಂಬಿದವ್ರಿಗೆ ಷಷ್ಠಿ ಸಮಾರಂಭವನ್ನು ಕೂಡ ಏರ್ಪಡಿಸಿದ್ದೀವಿ. ನಾಡಿನ ವಿವಿಧ ಕಡೆಗಳಿಂದ ಭಕ್ತರು ಆಗಮಿಸ್ತಾ ಇದ್ದಾರೆ. ಅತ್ಯಂತ ವಿಜೃಂಭಣೆಯಿಂದ ಐದು ದಿನಗಳ ಕಾಲ ಎಲ್ಲ ಭಕ್ತಾದಿಗಳ ಸಹಕಾರದೊಂದಿಗೆ ನಮ್ಮ ವಿಶೇಷ ಕಾರ್ಯಕ್ರಮಗಳು ನಡೀತಾ ಇದೆ ಅಂತಕ್ಕಂಥದ್ದು ಹೇಳಲಿಕ್ಕೆ ನನಗೆ ಭಾಳ ಆನಂದ ಆಗಿದೆ.
ಒಂದು ನಿಮಿಷ ಕೈ ಎಣ್ಣೆ ಆಗಿ ಒಂದು ನಿಮಿಷ ಕಟ್ತೀನಿ.
ಸರ್, ಇಲ್ಲಿ ವಿಶೇಷವಾದ ಕಾರ್ಯಕ್ರಮ ಇದೆ ಇದು ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ. ಎಷ್ಟನೇ ವರ್ಷದ ವಾರ್ಷಿಕೋತ್ಸವ ಇದು?
ಇಪ್ಪತ್ತ ಎಂಟನೇ ವರ್ಷದ ವಾರ್ಷಿಕೋತ್ಸವ. ಮುಂದೆ ಇಪ್ಪತ್ತೆಂಟನೇ ವರ್ಷದ ವಾರ್ಷಿಕೋತ್ಸವ ಇವತ್ತಿನ ದಿನದಿಂದ ಶುರು ಮಾಡಿ ಇಪ್ಪತ್ತ ಐದನೇ ತಾರೀಕು ತನಕನೂ ನೆರವೇರ್ತದೆ.
ಎಷ್ಟನೇ ತಾರೀಕು?
ಪ್ರತಿದಿನ ಇಪ್ಪತ್ತೊಂದನೇ ತಾರೀಕಿಂದ ಇಪ್ಪತ್ತೈದನೇ ತಾರೀಕು ತನಕ
ಇಪ್ಪತ್ತೈದನೇ ತಾರೀಕು.
ಪ್ರತಿದಿನ ಹೋಮ ಹವನಾದಿಗಳು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಎಲ್ಲವನ್ನೂ ಸಹಿತ ಏರ್ಪಾಡು ಮಾಡಿರ್ತದೆ. ಸೊ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ. ಮುಖ್ಯವಾಗಿ ನಾಳೆಯ ದಿನ ತೊಂಬತ್ತು ವರ್ಷ ಆಗಿರ್ತಕ್ಕಂತಹ ಹಿರಿಯ ಚೇತನರಿಗೆ ಗೌರವಾರ್ಪಣೆಯನ್ನು ಇಟ್ಕೊಂಡಿದ್ದೀವಿ. ಮತ್ತು ನಾಳೆ ಸಾಯಂಕಾಲ ಬಂದುಬಿಟ್ಟು ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ. ಪ್ರತಿದಿನ ಭಜನೆ ಕಾರ್ಯಕ್ರಮಗಳು ಇರ್ತದೆ. ಇಪ್ಪತ್ತ ನಾಲ್ಕನೇ ತಾರೀಕು ಬಂದು ಭಾಳ ಮುಖ್ಯವಾದಂಥ ದಿನ ಅಂದರೆ ಸುದರ್ಶನ ಹೋಮ ಬೆಳಿಗ್ಗೆ, ಮತ್ತು ಸಾಯಂಕಾಲದ ದಿನ ಬಂದುಬಿಟ್ಟು ರುಕ್ಮಿಣಿಗೆ ಮತ್ತು ಶ್ರೀಕೃಷ್ಣ ಕಲ್ಯಾಣೋತ್ಸವ ನೆರವೇರ್ತದೆ.
ನಾವು ಅಮ್ಮನ ಸೇವೆ ಮಾಡೋಕ್ಕೆ ತಾಯಿ ಆಶೀರ್ವಾದ ಮಾಡಿಕೊಟ್ಟಿದ್ದಾಳೆ. ಇಪ್ಪತ್ತೈದನೇ ವರ್ಷದಿಂದ ವರ್ಷ ವರ್ಷ ಬಹಳ ವಿಜೃಂಭಣೆಯಿಂದ ಮಾಡ್ಕೊಂಡು ಹೋಗ್ತಾ ಇದೀವಿ. ಅದೇ ಥರ ಇಪ್ಪತ್ತೆಂಟನೇ ವರ್ಷಕ್ಕೆ ಅನೇಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಮಹಿಳೆಯರಿಗೆ ಕುಮಾರಿ ಪೂಜೆ, ಮಡ್ಲಕ್ಕಿ ಕಾರ್ಯಕ್ರಮ, ಭಜನೆ ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ, ಸಂಕೀರ್ತನೆ, ಕೋಲಾಟ ಇವನ್ನೆಲ್ಲ ಇಟ್ಕೊಂಡಿದ್ವಿ. ಹಾಗಾಗಿ ತಾಯಿ ನಮಗೆಲ್ಲ ಮಾಡೋಕ್ಕೆ ಆಶೀರ್ವಾದ ಮಾಡಿಕೊಟ್ಟಿದ್ದಾಳೆ. ಮತ್ತು ವಿನಾಯಕ ಸೇವಾ ಸಮಿತಿ ಅಧ್ಯಕ್ಷರು ಎಲ್ಲರೂ ನಮಗೆ ಸಹಕಾರ ಕೊಟ್ಟು ನಾವು ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನಿಜವಾಗ್ಲೂ ನಾವು ಇವ್ರಿಗೆಲ್ಲ ಧನ್ಯವಾದಗಳನ್ನ ಅರ್ಪಿಸಿ ಈ ಕಾರ್ಯಕ್ರಮನ ಅತ್ಯಂತ ಯಶಸ್ವಿಯಾಗಿ ನಡೆಸ್ತೀವಿ ಅಂತಂದ್ಬಿಟ್ಟು ಆ ತಾಯಿನ ಕೇಳ್ಕೊಳ್ತೀವಿ.
ಇಪ್ಪತ್ತು ವರ್ಷದಿಂದ ಈ ದೇವಸ್ಥಾನಕ್ಕೆ ಬಂದು ಭಕ್ತಾದಿಗಳು ಏನೇ ಅವರ ಮನಸ್ಸಿನಲ್ಲಿ ಅವರ ಕೋರಿಕೆಗಳನ್ನು ಕೇಳ್ಕೊಂಡ್ರೆ ಅಮ್ಮನವರು ಶತ ನೂರಕ್ಕೆ ನೂರು ಪರ್ಸೆಂಟು ಅವರಿಗೆ ಒಂಥರ ಏನು ಅಂದ್ಕೊಂಡಿರ್ತಾರೋ ಅವರ ಭಾವನೆಗಳು ಎಲ್ಲ ನೆರವೇರುತ್ತೆ. ಅದರ ಅನುಭವ ನಾನು ಭಾಳ ಪಡ್ಕೊಂಡಿದ್ದೀನಿ. ತಾವುಗಳು ಭಕ್ತಾದಿಗಳು ಎಲ್ಲಿ ಎಲ್ಲೇ ಇರಲಿ ಅಮ್ಮನವ್ರ ದೇವಸ್ಥಾನಕ್ಕೆ ಬಂದು ಅಮ್ಮನವ್ರ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕು ಅಂತಂತೇಳಿ ನಮ್ಮ ಕಮಿಟಿಯಿಂದ ತಮ್ಮಗಳಲ್ಲಿ ವಿನಂತಿ.
ಅಭ್ಯಾಸ ಇದೆಯಾ ಲತಾ ಶೇಟು?